ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಾ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಇಪ್ಪತ್ತಾರು. ಮಿಥುನನ ತೊಡೆಯ ಮೇಲೆ ಮಲಗಿ ದುಃಖಿಸುತ್ತಿದ್ದವಳ ಬೆನ್ನು ನೋಡಿದವನಿಗೆ ಕರುಳು ಕಿತ್ತು ಬಂದ ಹಾಗೆ ಆಗ್ತಿತ್ತು. ಬೆನ್ನಿನ ಭಾಗದ ಬಟ್ಟೆ ಸ್ವಲ್ಪ ಹರಿದು ಉಗುರಿನ ಗುರುತುಗಳಾಗಿತ್ತು. ಸ್ಪಂದನ, ಎದ್ದೇಳಿ ಮೊದಲು, ಮನೆಗೆ ಹೋಗೋಣ ಎಂದು ಅವಳನ್ನು ಮೇಲೆ ಏಳಿಸಿದರೆ ಅವಳ ರಕ್ತ ಬಂದ ಕಾಲು ನೋವು ಈಗ ಬಾಧೆ ನೀಡುತ್ತಿತ್ತು. ಎದ್ದವಳು ಅಮ್ಮಾ ಎಂದು ಮಿಥುನನನ್ನು ಹಿಡಿದಳು. ಮಿಥುನ್ ಅವಳ ಕಾಲು ನೋಡಿದರೆ ರಕ್ತ ಬರುತ್ತಿತ್ತು. ಇಷ್ಟೊಂದು ರಕ್ತ ಬರುತ್ತಿದೆ ಎಂದು ಕಿಸೆಯಲ್ಲಿದ್ದ ಕರವಸ್ತ್ರ ಕಟ್ಟಿದವನು ಅವನು ಹಾಕಿದ ಕೋಟ್ ಬಿಚ್ಚಿ ಅವಳಿಗೆ ಅವನೇ ತೊಡಿಸಿ ಅವಳನ್ನು ತೋಳಿನಲ್ಲಿಯೇ ಎತ್ತಿಕೊಂಡು ಕಾರಿನ ಬಳಿ ಬಂದನು. ಅಷ್ಟರಲ್ಲಿ ಶ್ರೇಯಾಳ ಕರೆ ಬಂದಿತ್ತು. ಕರೆ ಸ್ವೀಕರಿಸಿದವನು ಹಲೋ ಶ್ರೇಯಾ ಎಂದರೆ, ಹಲೋ ಸರ್, ಅಕ್ಕ ಸಿಕ್ಕಿದ್ರಾ, ಹೇಗಿದ್ದಾರೆ ಎಂದು ಇನ್ನೂ ಅಳುತ್ತಲೇ ಕೇಳಿದಳು. ಹಾ ಶ್ರೇಯಾ, ಸಿಕ್ಕಿದ್ರು, ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ. ನಾನು ಆಫೀಸಿನ ಬಳಿ ಸೀನನನ್ನು ಕಳಿಸ್ತೀನಿ, ಆಮೇಲೆ ನೀನು ಅವನ ಜೊತೆ ಮನೆಗೆ ಹೋಗು ಎಂದನು. ಆಯಿತು ಸರ್ ಎಂದವಳು, ಸರ್ ಅಕ್ಕನಿಗೆ ಫೋನ್ ಕೊಡ್ತೀರಾ, ಒಂದೇ ಒಂದು ಸಾರಿ ಮಾತಾಡ್ತೀನಿ ಎಂದಳು. ಅವಳ ದುಃಖವನ್ನು ನೋಡಿದವನು ಇಲ್ಲ ಎನ್ನಲಾಗದೆ ಸ್ಪಂದನಾ ಬಳಿಗೆ ಮೊಬೈಲ್ ನೀಡಿದವನು ಮಾತಾಡಿ ಎಂದು ಕಣ್ಣಿನಲ್ಲಿಯೇ ಸನ್ನೆ ಮಾಡಿದನು. ಫೋನ್ ತೆಗೆದುಕೊಂಡು ಆದಷ್ಟು ತನ್ನ ದುಃಖವನ್ನೂ ತೋರ್ಗೂಡದೆ ನಾಲ್ಕೇ ನಾಲ್ಕು ಮಾತನಾಡಿ ಕರೆ ತುಂಡರಿಸಿದಳು. ಸೀನನಿಗೆ ಕರೆ ಮಾಡಿ ಕಚೇರಿಯ ಬಳಿ ಹೋಗಲು ಹೇಳಿ ಕಾರು ಚಾಲು ಮಾಡುತ್ತಿದ್ದರೆ ಸ್ಪಂದನ ಇನ್ನೂ ದುಃಖಿಸುತ್ತಿದ್ದಳು. ಇವತ್ತು ಮಿಥುನ್ ಸರಿಯಾದ ಸಮಯಕ್ಕೆ ಬರದೇ ಇದ್ದಿದ್ದರೆ ನಾನು ಏನಾಗುತ್ತಿದ್ದೆ ಎನ್ನುವ ಭಯ ಅವಳನ್ನು ಎಡಬಿಡದೆ ಕಾಡುತ್ತಿತ್ತು. ಅವಳ ಅಳುವನ್ನು ನೋಡಿದವನು ಸುಮ್ಮನಿರಿ ಎಂದು ಹೇಳುವ ಹಾಗೂ ಇಲ್ಲ. ಅವಳು ಇಂದು ಎಷ್ಟು ಭಯಪಟ್ಟಿದ್ದಾಳೆ ಎಂದು ತುಂಬ ಚೆನ್ನಾಗಿ ಅರಿತಿದ್ದಾನೆ. ಸುಗುಣ ಅವರು ಆಗಲೇ ನಿದ್ರಿಸುತ್ತಿದ್ದರಿಂದ ತನ್ನ ಕೋಣೆಗೆ ಬಂದವರು ಇಬ್ಬರು ಮಕ್ಕಳನ್ನು ನೋಡಿದರು. ಎರಡೂ ಅಕ್ಕಪಕ್ಕದಲ್ಲಿ ಒಂದಕ್ಕೊಂದು ತಬ್ಬಿ ಮಲಗಿದ್ದೋ. ಸ್ನಾನ ಮಾಡಿ ಬರ್ತೀನಿ ಎಂದು ಬಚ್ಚಲ ಮನೆ ಹೊಕ್ಕವಳು ತಣ್ಣೀರಿಗೆ ಮುಖ ಒಡ್ಡಿ ನಿಂತಳು. ತಣ್ಣೀರು ಸೋಕುತ್ತಿದ್ದ ಹಾಗೆ ದೇಹದಲ್ಲಾಗಿದ್ದ ಗಾಯಗಳು ಉರಿಯಲು ಶುರುವಾದವು. ಆ ಊರಿಗೆ ಇಹಕ್ಕೆ ಮರಳಿದವಳು ಸ್ವಲ್ಪ ಬಿಸಿ ನೀರಿನಲ್ಲಿ ಸ್ನಾನ ಮುಗಿಸಿ ಬಂದಳು. ಆಗಲೇ ಮಿಥುನ್ ಒಂದು ಔಷಧಿಯನ್ನು ಕೈಯಲ್ಲಿ ಹಿಡಿದು ನಿಂತಿದ್ದನು. ಮಜ್ಜನವನ್ನು ಮುಗಿಸಿ ಹೊರಬಂದವಳ ಮುಖ ಅತ್ತು ಅತ್ತು ಕಣ್ಣು ಆಗಲೇ ಊದಿಕೊಂಡು ಮುಖವೆಲ್ಲ ಕೆಂಪಗಾಗಿತ್ತು. ಅವನ ಕೈಯಲ್ಲಿ ಮುಲಾಮು ನೋಡಿದವಳೇ, ಕೊಡಿ ನಾನೇ ಹಚ್ಕೋತೀನಿ ಎಂದು ಕೇಳಿದಳು. ಬೇಡ, ನಾನೇ ಹಚ್ತೀನಿ, ಕೂತ್ಕೊಳ್ಳಿ ಎಂದು ಅವನೇ ಮಂಚದ ಮೇಲೆ ಕೂರಿಸಿ ಕಾಲಿಗೆ ಉಗುರಿನಿಂದಾದ ಕುತ್ತಿಗೆ ಭಾಗಕ್ಕೆ ಮುಲಾಮು ಹಚ್ಚಿದವನು ಬೆನ್ನಿಗೆ ಹಚ್ಚುವುದು ಹೇಗೆ ಎಂದು ಯೋಚಿಸಿದವನು ಹಿಂದೆ ತಿರುಗಿ ಬೆನ್ನಿಗೂ ಹಚ್ತೀನಿ ಎಂದನು. ಏನೊಂದು ಮಾತನಾಡದೆ ತಿರುಗಿದವಳ ಹಿಂದೆ ಇದ್ದ ಸೆರಗು ಸರಿಸಿ ಬೆನ್ನಿಗೆ ಮುಲಾಮು ಹಚ್ಚಿದನು. ಅದರ ಉರಿಗೆ ಅಮ್ಮಾ ಎಂದು ಮುಖ ಕಿವುಚಿದಳು. ಅವಳ ನೋವನ್ನು ಅರಿತವನು ನಿಧಾನವಾಗಿ ಗಾಳಿ ಊದಿದನು. ಅವನ ತಣ್ಣನೆಯ ಉಸಿರಿಗೆ ಕಂಪಿಸಿದಳು. ಇವಾಗ ಮಲಗಿ, ನಾನು ಮಲಗ್ತೀನಿ, ಲೇಟಾಗಿದೆ ಎಂದು ಸೋಫಾ ಕಡೆ ನಡೆದನು. ಮಿಥುನನ ಕಾಳಜಿಗೆ ಪದೇ ಪದೇ ಮನಸೋಲುತ್ತಿದ್ದಳು. ಈಗ ಅವಳಿಗೆ ಅವನ ತೋಳಿನ ಆಸರೆ ಬೇಕೆನಿಸಿತು. ಅದನ್ನು ಇಲ್ಲೇ ಮಲಗಿ ಎಂದು ಬಾಯಿ ಬಿಟ್ಟು ಹೇಳಿದರೆ ನನ್ನ ಬಗ್ಗೆ ತಪ್ಪು ತಿಳಿಯುತ್ತಾರೆ ಎಂದು ಹಾಗೇ ಮೌನವಾಗಿ ಒಂದು ಬದಿಗೆ ಮಲಗಿದಳು. ಮಲಗಿದವಳ ಸ್ವಪ್ನದಲ್ಲೂ ಮದನನೆಂಬ ರಾಕ್ಷಸನ ರೂಪ ಕಾಣುತ್ತಿತ್ತು. ಕನಸಿನಲ್ಲಿಯೂ ಮಿಥುನ್ ಎಂದು ಚೀರಿ ದಿಗ್ಗನೆ ಎದ್ದು ಕುಳಿತಳು. ಮಿಥುನನಿಗೆ ಇಂದು ನಡೆದ ಘಟನೆ ನೆನೆದು ನಿದ್ದೆ ಬರದೆ ಒದ್ದಾಡುತ್ತಿದ್ದವನಿಗೆ ತನ್ನ ಅರ್ಧಾಂಗಿ ಚೀರುವಿಕೆ ಕೇಳಿ ಮಂಚದ ಬಳಿಗೆ ಓಡಿದವನು ಸ್ಪಂದನಾ, ಏನಾಯಿತು, ಯಾಕೆ ಕೂಗಿದ್ರಿ ಎಂದು ಗಾಬರಿಯಾಗಿ ಕೇಳಿದನು. ಆ ಮದನ್ ಮತ್ತೆ ಬಂದಿದ್ದಾನೆ, ಭಯ ಆಗ್ತಿದೆ ಎಂದು ಬೆವರುತ್ತಲೇ ತೊದಲಿಸಿ ನುಡಿದಳು. ಇಲ್ಲ ನೋಡಿ, ಇಲ್ಲಿ ಅವನು ಪೊಲೀಸ್ ಠಾಣೆಯಲ್ಲಿ ಇದ್ದಾನೆ, ಇಲ್ಲಿ ನಾನಿದ್ದೀನಿ, ಭಯಪಡಬೇಡಿ ಎಂದು ಅಲ್ಲೇ ಇದ್ದ ನೀರನ್ನು ಕುಡಿಯಲು ನೀಡಿದನು. ಸ್ವಲ್ಪ ನೀರು ಕುಡಿದು ಸಮಾಧಾನವಾದವಳು ನೀವು ಇಲ್ಲೇ ಮಲಗಿ ಎಂದಳು ಮೆಲು ಧ್ವನಿಯಲ್ಲಿ. ಅವನು ಮಂಚದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಾಗೆ ಅವನ ಕೈ ಹಿಡಿದು ತೊಡೆಯ ಮೇಲೆ ತಲೆ ಇಟ್ಟಳು. ಅವಳ ಈ ರೀತಿಯ ಕ್ರಿಯೆಗೆ ಏನೂ ಹೇಳದಾದನು. ಹಾಗೆ ಅವಳ ತಲೆಯನ್ನು ನೇವರಿಸುತ್ತಾ ಕುಳಿತಿದ್ದನು. ನೀವು ಇವತ್ತು ಬರಲಿಲ್ಲ ಎಂದರೆ ನಾನು ಜೀವಂತವಾಗಿ ಉಳಿಯುತ್ತಿರಲಿಲ್ಲ. ತುಂಬ ಭಯಪಟ್ಟಿದ್ದೆ ಎಂದು ಅವನ ತೊಡೆಯ ಮೇಲೆ ಮಲಗಿ ದುಃಖಿಸುತ್ತಿದ್ದಳು. ಅವಳ ಮಾತು ಕೇಳಿದವನಿಗೂ ಹೃದಯ ಹಿಂಡಿದಂತಾಯಿತು. ಸದ್ಯ ನಾನು ಬಂದನಲ್ಲ, ಏನೂ ಆಗಿಲ್ಲ, ಇವಾಗ ಸಮಾಧಾನವಾಗಿ ಮಲಗಿ ಎಂದು ಅವಳ ತಲೆಯನ್ನು ತಟ್ಟುತ್ತಲೇ ಮಂಚಕ್ಕೆ ಒರಗಿ ಹಾಗೇ ನಿದ್ರೆಗೆ ಜಾರಿದನು. ರಾತ್ರಿಯಿಡೀ ಅವನ ತೊಡೆಯನ್ನೇ ದಿಂಬಾಗಿಸಿದ್ದವಳಿಗೆ ಬೆಳಗ್ಗೆ ಎಚ್ಚರವಾದಾಗ ಹಾಗೆಯೇ ಅವನ ತೊಡೆಯ ಮೇಲೆ ಮಲಗಿದ್ದಳು. ಇಬ್ಬರ ಕೈ ಕೂಡ ಬೆಸೆದಿತ್ತು. ಅದನ್ನು ನೋಡಿ ಅಯ್ಯೋ ನಾನು ಏನು ಮಾಡಿದೆ, ಪಾಪ ರಾತ್ರಿಯೆಲ್ಲ ಹೀಗೇ ಮಲಗಿದ್ದಾರೆ ಎಂದು ಕೈ ಹಿಂದೆ ಎಳೆದುಕೊಂಡಳು. ಅವಳ ಕೈ ಸಡಿಲವಾದಾಗ ಎಚ್ಚರಗೊಂಡನು. ಅವನ ಕಾಲು ಹಿಡಿದುಕೊಂಡು ಜೋವು ಬಂದಿತ್ತು. ಅದನ್ನು ನೋಡಿದವಳು ಕ್ಷಮಿಸಿ, ರಾತ್ರಿಯೆಲ್ಲ ಹೀಗೇ ಇದ್ರಾ, ನನಗೆ ಗೊತ್ತೇ ಆಗಲಿಲ್ಲ ಎಂದಳು. ಪರವಾಗಿಲ್ಲ ಬಿಡಿ, ಈಗ ಹೇಗಿದ್ದೀರಾ ಎಂದರೆ ಪರವಾಗಿಲ್ಲ ಎಂದಳು. ಹೀಗೆ ಡಲ್ಲಾಗಿದ್ರೆ ಅಮ್ಮನಿಗೆ ಗೊತ್ತಾಗುತ್ತದೆ, ಅವರಿಗೆ ಏನಾದರೂ ಗೊತ್ತಾದರೆ ಅವರನ್ನು ಸಮಾಧಾನ ಮಾಡಲು ತುಂಬ ಕಷ್ಟ ಎಂದು ಎಂದು ಹೇಳಿ ಸ್ನಾನಕ್ಕೆ ಹೊರಟಿದ್ದ. ಸ್ಪಂದನ ಮಾತ್ರ ನಿನ್ನೆ ನಡೆದ ಘಟನೆಯನ್ನೇ ನೆನೆದು ಕುಳಿತಿದ್ದಳು. ಮಾರನೇ ದಿನ ಮಿಥುನ್ ಸ್ಟೇಷನ್ನಿಗೆ ಹೋಗಿ ಮದನ್ ಇನ್ನು ಎಂದಿಗೂ ಹೊರಗಡೆ ಬರದ ಹಾಗೆ ಹಳೆಯ ಕೇಸುಗಳೆಲ್ಲವನ್ನು ಅವನ ಮೇಲೆ ಹಾಕಿ ಸರಿಯಾಗಿ ಸಿಕ್ಕಿಸಿ ಬಂದಿದ್ದನು. ಸ್ಪಂದನ ಕೂಡ ಆ ಘಟನೆಯನ್ನು ಮರೆತು ಸ್ವಲ್ಪ ನಿರಾಳವಾಗಿದ್ದಳು. ಮಮ್ಮಿ ಬಿಡು, ಮಮ್ಮಿ ಮಮ್ಮಿ ನೋವುತ್ತೆ ಬಿಡು ಎಂದು ಅಳುತ್ತಿದ್ದನು. ಸ್ಪಂದನ, ಏನು ಮಾಡ್ತಿದ್ದೀಯಾ, ಮಗುನ ಯಾರಾದರೂ ಹಾಗೆ ಹೊಡೆಯುತ್ತಾರಾ ಎಂದು ಅಲ್ಲಿಗೆ ಬಂದ ಸುಗುಣ ಅವರು ಕೇಳಿದರು. ಅತ್ತೆ, ನಿಮಗೆ ಗೊತ್ತಿಲ್ಲ ಇವನು ಏನು ಮಾಡಿ ಬಂದಿದ್ದಾನೆ ಅಂತ ಹೇಳಿದವಳು ಸಣ್ಣ ಕಡ್ಡಿಯಲ್ಲಿ ಮತ್ತೆ ಕಾಲಿಗೆ ಎರಡು ಕೊಟ್ಟಳು. ಆಗ ತಾನೇ ಕಚೇರಿಯಿಂದ ಬಂದ ಮಿಥುನ್ ಅದನ್ನು ನೋಡಿದವನು ಸ್ಪಂದನ ಎಂದು ಕೋಪದಲ್ಲಿ ಕೂಗಿದರೆ ಅವನ ಕೂಗಿಗೆ ಬೆಚ್ಚಿದಳು. ಮಿಥುನನ್ನ ನೋಡಿದ ತಕ್ಷಣ ಅಳು ಜೋರು ಮಾಡಿದ ಧನುಷ್ ಓಡಿ ಹೋಗಿ ಅವನ ಕಾಲು ತಬ್ಬಿ ಅಳಲು ಶುರು ಮಾಡಿದನು. ನೀನು ಬ್ಯಾಡ್ ಮಮ್ಮಿ, ನೀನು ನನಗೆ ಬೇಡ, ನನಗೆ ಪಪ್ಪ ಸಾಕು, ನಿನ್ನ ಜೊತೆ ಟೂ ಬಿಡ್ತೀನಿ, ನೀನಂದರೆ ನನಗೆ ಇಷ್ಟ ಇಲ್ಲ ಎಂದು ಅಳುತ್ತಲೇ ಹೇಳಿದ. ತನ್ನ ಮಗನ ಬಾಯಿಯಿಂದ ಇಂತಹ ಮಾತುಗಳನ್ನು ಕೇಳಿದವಳ ಮನಸ್ಸು ಕದಡಿ ಹೋಗಿತ್ತು. ಅಲ್ಲೇ ಸೋಫಾ ಮೇಲೆ ಕುಸಿದು ಕುಳಿತು ಅಳಲು ಶುರು ಮಾಡಿದಳು. ಮಗನ ಸಮಕ್ಕೆ ಮಂಡಿಗಾಲಿನಲ್ಲಿ ಕುಳಿತವನು, ಧನುಷ್, ಮಮ್ಮಿ ಬಗ್ಗೆ ಹಾಗೆಲ್ಲ ಮಾತನಾಡಬಾರದು ಆಯ್ತಾ, ಮಮ್ಮಿಗೆ ಬೇಜಾರಾಗುತ್ತೆ ಎಂದು ಹೇಳಿದವನು, ಏನಾಯಿತು ಮಮ್ಮಿ, ಯಾಕೆ ನಿನಗೆ ಹೊಡೆದರು ಎಂದು ಕಣ್ಣೀರು ಒರೆಸಿ ಕೇಳಿದನು. ಪಪ್ಪ, ನಾನೇನೂ ತಪ್ಪು ಮಾಡಿಲ್ಲ, ಎಲ್ಲ ಆ ಕಪ್ಪೆನೇ ಮಾಡಿದ್ದು ಎಂದರೆ, ಕಪ್ಪೆನಾ, ಯಾರದು ಎಂದನು. ಅದು ನಮ್ಮ ಕ್ಲಾಸಲ್ಲಿ ತಿಲಕ್ ಅಂತ ಇದ್ದಾನೆ, ಅವನು ಆ ಸರಿ ಅವನು ಏನು ಮಾಡಿದ ಎಂದರೆ, ಇವತ್ತು ಸ್ಕೂಲಿನಲ್ಲಿ ನಮ್ಮ ಪಪ್ಪನೇ ಸ್ಟ್ರಾಂಗ್ ಅಂತಾನೆ, ಅದಕ್ಕೆ ನಾನು ಇಲ್ಲ ನಮ್ಮ ಪಪ್ಪನೇ ಸ್ಟ್ರಾಂಗ್ ಎಂದರೆ ಅವನು ನಮ್ಮ ಮಮ್ಮಿ ಹೇಳಿದ್ದಾರೆ ಅವರು ನಿನ್ನ ಪಪ್ಪ ಅಲ್ವಂತೆ, ನಿನ್ನ ಪಪ್ಪ ಬೇರೆ ಇದ್ದಾರಂತೆ ಎಂದು ಹೇಳಿದ. ಅದಕ್ಕೆ ನಾನು ಕೋಪ ಬಂತು, ಅದಕ್ಕೆ ಅವನ ಕೈ ಕಚ್ಚಿದೆ ಎಂದು ಎಲ್ಲವನ್ನೂ ಮಗ ಹೇಳುತ್ತಿದ್ದರೆ ದುಃಖದಲ್ಲಿ ಮುಳುಗಿದ ಸ್ಪಂದನಾಳಿಗೆ ಅಲ್ಲಿ ಕೂರಲಾಗದೆ ಅಳುತ್ತಾ ರೂಮಿಗೆ ಓಡಿದಳು. ಮತ್ತೆ ಮುಂದುವರೆದ ಧನುಷ್, ಪಪ್ಪ ನೀವೇ ಹೇಳಿ, ನೀವು ನನ್ನ ಪಪ್ಪ ಅಲ್ವಾ, ಮತ್ತೆ ಅವನ್ಯಾಕೆ ಹಾಗೆ ಅನ್ನಬೇಕು, ಅದಕ್ಕೆ ಹಾಗೆ ಮಾಡಿದೆ. ಅದನ್ನು ಮಮ್ಮಿಗೆ ಮ್ಯಾಮ್ ಫೋನ್ ಮಾಡಿ ಹೇಳಿದ್ದಾರೆ, ಅದಕ್ಕೆ ಮಮ್ಮಿ ನನಗೆ ಹೊಡೆದರು, ಬ್ಯಾಡ್ ಮಮ್ಮಿ ಎಂದನು ಧನುಷ್. ಅವನ ಮಾತಿಗೆ ನೀನು ನನ್ನ ಮಗನೇ, ನಾನೇ ನಿನ್ನ ಪಪ್ಪ ಆಯಿತಾ, ಇನ್ನೊಂದು ಸಾರಿ ಯಾರಾದರೂ ಏನಾದರೂ ಹೇಳಿದರೆ ನೀನು ಅವರಿಗೆ ಹೊಡೆಯಬಾರದು, ನನಗೆ ಬಂದು ಹೇಳಬೇಕು ಆಯಿತಾ, ಇವಾಗ ಹೋಗಿ ಆಟ ಆಡಿಕೊ ಎಂದು ಬುದ್ಧಿ ಹೇಳಿ ಮಗುವನ್ನು ಕಳಿಸಿ ಸೋಫಾ ಮೇಲೆ ಕುಳಿತವನಿಗೆ, ಏನೂ ಅರಿಯದ ಮಕ್ಕಳಿಗೆ ಈ ಸಮಾಜದ ಕೆಟ್ಟ ಮನಸ್ಥಿತಿಯ ಜನರು ಏನೇನೋ ತುಂಬುತ್ತಾರೆ. ಇವತ್ತು ಅದೊಂದು ಮಾತಿನಿಂದ ಸ್ಪಂದನ ಮನಸ್ಸಿಗೆ ನೋವಾಯಿತು, ಧನುಷ್ ಏಟು ತಿನ್ನುವ ಹಾಗೆ ಆಯಿತು ಎಂದು ಯೋಚಿಸುತ್ತಿದ್ದವನು ಒಡನೆ ಫೋನ್ ತೆಗೆದುಕೊಂಡು ಹಲೋ ಶ್ರೇಯಾ, ಇನ್ನ ಐದು ನಿಮಿಷದಲ್ಲಿ ಧನುಷ್ ಓದುತ್ತಿರುವ ಶಾಲೆಯ ಮುಖ್ಯೋಪಾಧ್ಯಾಯರ ನಂಬರ್ ಬೇಕು ಎಂದನು ಕೋಪದಲ್ಲಿ. ಅವನ ಕರೆ ಮಾಡಿದ ಐದು ನಿಮಿಷಕ್ಕೆ ಮುಖ್ಯೋಪಾಧ್ಯಾಯರ ನಂಬರ್ ಅವನ ಮೊಬೈಲ್ನಲ್ಲಿತ್ತು. ಆ ನಂಬರ್ಗೆ ಕರೆ ಮಾಡಿ, ನಾನು ಧನುಷ್ ಚಕ್ರವರ್ತಿಯವರ ತಂದೆ ಮಿಥುನ್ ಚಕ್ರವರ್ತಿ ಮಾತನಾಡುತ್ತಿರುವುದು ಎಂದನು. ಆ ಕಂಚಿನ ಕಂಠದಿಂದ ಬಂದ ಹೆಸರನ್ನು ಕೇಳಿದವರು ಕುಳಿತಲ್ಲಿಂದ ಭಯದಲ್ಲೇ ಎದ್ದು ನಿಂತು, ಹೇಳಿ ಸರ್ ಎಂದರು. ಆ ಶಾಲೆಗೂ ಕೂಡ ತುಂಬ ಸಹಾಯ ಮಾಡಿದನು. ಅದೇ ಭಯದಲ್ಲಿ ಎದ್ದು ನಿಂತರು. ನಾಳೆ ನಾನು ಶಾಲೆಗೆ ಬರುತ್ತಿದ್ದೇನೆ. ಧನುಷ್ ತರಗತಿಯ ತಿಲಕ್ ಎನ್ನುವ ವಿದ್ಯಾರ್ಥಿಯ ತಂದೆ ತಾಯಿ ಇಬ್ಬರೂ ನಾಳೆ ಬರಬೇಕು ಎಂದನು. ಸರ್ ಅದು ಮಕ್ಕಳು ಏನೋ ಗೊತ್ತಿಲ್ಲದೆ ಎಂದು ಹೇಳಿದವರನ್ನು ಅರ್ಧಕ್ಕೆ ತಡೆದವನು, ನನಗೆ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ, ನಾಳೆ ಅವರು ಶಾಲೆಗೆ ಬರಬೇಕು ಅಷ್ಟೇ ಎಂದು ಖಡಕ್ಕಾಗಿ ಹೇಳಿ ಕರೆ ತುಂಡರಿಸಿದನು. ನಮ್ಮ ಮನೆಯಲ್ಲಿ ಅಥವಾ ಸುತ್ತಮುತ್ತಲಿನ ವಾತಾವರಣದಲ್ಲಿ ನಡೆಯುವಂತಹ ಘಟನೆಗಳು ಮಕ್ಕಳ ಮನಸ್ಸಿನಲ್ಲಿ ಎಷ್ಟು ಕೆಟ್ಟ ಪರಿಣಾಮ ಉಂಟು ಮಾಡುತ್ತವೆ ಎನ್ನುವುದಕ್ಕೆ ಇಲ್ಲಿ ಧನುಷೇ ಸಾಕ್ಷಿ. ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ ಇರುವುದರಿಂದ ಒಳ್ಳೆಯದಾದರೂ ಅಷ್ಟೇ, ಕೆಟ್ಟದಾದರೂ ಅಷ್ಟೇ ಬೇಗ ಮನಸ್ಸಿಗೆ ತೆಗೆದುಕೊಳ್ಳುತ್ತವೆ. ಆ ಮಕ್ಕಳಿಗೆ ಸರಿ ಯಾವುದು ತಪ್ಪು ಯಾವುದು ಎನ್ನುವ ಎಂದು ಆಲೋಚಿಸುವಷ್ಟು ಬುದ್ಧಿ ಬೆಳೆದಿರುವುದಿಲ್ಲ. ಇಲ್ಲಿ ಧನುಷ್ ಮಾಡಿದ ತಪ್ಪಿಗೆ ಸ್ಪಂದನ ಶಿಕ್ಷೆ ನೀಡಿದರೆ ಅವಳನ್ನೇ ಇಷ್ಟ ಇಲ್ಲ ಎಂದು ಹೇಳುತ್ತಿದ್ದಾನೆ. ಇದರಿಂದ ಹೆತ್ತ ಕರುಳಿಗೆ ತುಂಬ ನೋವಾಗಿದೆ. ಒಂಬತ್ತು ತಿಂಗಳು ಒಡಲೊಳಗೆ ಜೋಪಾನ ಮಾಡಿದ ಮಗ ಹೀಗೆ ಹೇಳಿದರೆ ಯಾವ ತಾಯಿ ತಾನೇ ಸಹಿಸುತ್ತಾಳೆ? ಮುಂದುವರೆಯುವುದು. ಧನ್ಯವಾದಗಳು.